Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬರ್ತಾ ಇತ್ತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಮಹಿಳೆಯ ಮೇಲೆ ಹಲ್ಲೆ ಮಾಡಿದ ವ್ಯಕ್ತಿಯ ವಿರುದ್ಧ ದಾಖಲಿಸಿದ ದೂರಿನ ಪ್ರಕರಣವನ್ನು ಸಮರ್ಪಕವಾಗಿ ನಿಭಾಯಿಸದ ಪೊಲೀಸರ ನಿರ್ಲಕ್ಷ್ಯ ಖಂಡಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ದೇವದುರ್ಗದ ಸರ್ಕಲ್ ಇನ್ಸ್ಪೆಕ್ಟರ್ ಕಚೇರಿ ಎದುರು ಜುಲೈ ಇಪ್ಪತ್ತೊಂದರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘದ ಜಿಲ್ಲಾಧ್ಯಕ್ಷೆ ಶಕುಂತಲಾ ಪಾಟೀಲ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ ಆರರಂದು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೂಡಲಗುಂಡ ಗ್ರಾಮದ ಮಹಿಳೆಯೋರ್ವಳು ಸ್ನಾನ ಮಾಡುವುದನ್ನು ಅದೇ ಊರಿನ ರಾಮಣ್ಣ ತಂದೆ ಹನುಮಪ್ಪ ಮನೆ ಮುಂದಿನ ಗೋಡೆ ಏರಿ ನೋಡುವುದನ್ನು ರಾಧಿಕಾ ವಿರೋಧಿಸಿದಾಗ ಸುತ್ತಮುತ್ತಲಿನ ಜನ ಬೈದು ಕಳುಹಿಸಿದ್ದಾರೆ. ನಂತರ ತನ್ನ ಸಹೋದರನ ಜೊತೆ ಕುಡಿದು ಬಂದು ಮಹಿಳೆಗೆ ಬೈದವರ ಜೊತೆಗೆ ಎಡ ಕಪಾಳಕ್ಕೆ ಹೊಡೆದಿದ್ದು, ಈ ಕುರಿತು ಊರಿನ ಹಿರಿಯರ ಸಮಕ್ಷಮದಲ್ಲಿ ಚರ್ಚೆಯಾಗಿ ಕೇಸ್ ಮಾಡಲು ಹಿರಿಯರು ತಿಳಿಸಿದಾಗ ಸಂಘಟನೆಯ ಮೊರೆ ಹೋಗಿ ಅವರ ಸಹಾಯದಿಂದ ಮಹಿಳೆ ಜೂನ್ ಏಳರಂದು ಕೇಸ್ ದಾಖಲಿಸಿದ್ದಾಳೆ. ಕೇಸ್ ದಾಖಲಾದ ಕೂಡಲೇ ಮಹಿಳೆಯ ಸಹಾಯಕ್ಕೆ ಬರಬೇಕಾದ ಪೊಲೀಸ್ ಇಲಾಖೆ ಸಂಪೂರ್ಣ ತನಿಖೆ ಮಾಡಿ ರಾಮಣ್ಣನನ್ನು ಬಂಧಿಸದೇ ಇರುವುದು ಪೊಲೀಸರ ನಿರ್ಲಕ್ಷ್ಯ ತೋರಿಸುತ್ತಿದೆ. ಗ್ರಾಮದಲ್ಲಿ ಮಹಿಳೆ ಸಮುದಾಯದವರ ಕೆಲವೇ ಮನೆಗಳಿದ್ದು, ಬಹುಸಂಖ್ಯಾತರಾದ ರಾಮಣ್ಣ ಸಮುದಾಯದ ಜನ ಒಂದಾಗಿ ರಾಧಿಕಾ ಪತಿ ಹಾಗೂ ಅವರ ಸಂಬಂಧಿಕರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲು ಆಗುವಂತೆ ಮಾಡಿದ್ದಾರೆ. ಇದು ರಾಧಿಕಾಳ ಕೇಸ್ ವೀಕ್ ಮಾಡುವ ಪ್ರಯತ್ನವೇ ಹೊರತು ಇದರಲ್ಲಿ ಹುರುಳಿಲ್ಲ. ಮಹಿಳೆ ಸ್ನಾನ ಮಾಡುವಾಗ ಇಣುಕಿ ನೋಡಿದ್ದಲ್ಲದೆ ಅವಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಳ ಕಪಾಳಕ್ಕೆ ಹೊಡೆದ ರಾಮಣ್ಣನನ್ನು ಇಲ್ಲಿಯವರೆಗೆ ಬಂಧಿಸದೇ ಇರುವುದು ಪೊಲೀಸರ ನಿಷ್ಕಾಳಜಿ ಇಲ್ಲಿ ಕಾಣುತ್ತದೆ. ಮಹಿಳೆಗೆ ನ್ಯಾಯ ನೀಡಬೇಕಾದ ಪೊಲೀಸ್ ಇಲಾಖೆ ಅವಳ ಸಂಬಂಧಿಕರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಿಸಿಕೊಂಡಿದ್ದು ಎಷ್ಟು ಸರಿ? ಪೊಲೀಸ್ ಅಧಿಕಾರಿ ಒಬ್ಬ ಮಹಿಳೆಯಾಗಿ ಮಹಿಳೆ ಮೇಲೆ ನಡೆದ ಲೈಂಗಿಕ ದೌರ್ಜನ್ಯದ ಕುರಿತು ಸರಿಯಾಗಿ ತನಿಖೆ ಮಾಡಿಲ್ಲ ಎನ್ನುವುದು ಸ್ಪಷ್ಟವಾಗಿ ಕಾಣುತ್ತಿದೆ. ಕೂಡಲೇ ಇವರ ಮೇಲೆ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ನಮ್ಮ ಸಂಘಟನೆ ಪ್ರತಿಭಟನೆ ಮೂಲಕ ಜುಲೈ ಇಪ್ಪತ್ತೊಂದರಂದು ಮೇಲಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲು ನಿರ್ಧರಿಸಿದೆ ಎಂದು ತಿಳಿಸಿದರು.
ದೇವದುರ್ಗದಲ್ಲಿ ಮಹಿಳೆ ಶಾಸಕರಾಗಿದ್ದರೂ ಮಹಿಳೆ ಬೆಂಬಲಕ್ಕೆ ಬರದೇ ಇರುವುದು ಕಂಡರೆ ಅವರು ತಮ್ಮ ಸಮುದಾಯದ ಪರ ವಕಾಲತ್ತು ವಹಿಸಿದಂತೆ ಕಾಣುತ್ತದೆ. ಶಾಸಕರು ಮಾತ್ರವಲ್ಲ, ವಿರೋಧ ಪಕ್ಷದವರು ಕೂಡ ಈ ಘಟನೆ ಕುರಿತು ತುಟಿಕ್ ಪಿಟಿಕ್ ಅಂದಿಲ್ಲ. ಇದರರ್ಥ ಯಾರ ಮೇಲೆ ಏನಾದರೇನು, ತಮ್ಮ ಸಮುದಾಯದ ಹಿತ ಮುಖ್ಯವಾದಂತಿದೆ. ಆಳುವ ಮತ್ತು ವಿರೋಧ ಪಕ್ಷಗಳಿಗೆ ಈ ತರಹದ ಘಟನೆಗಳು ದಿನನಿತ್ಯ ನಡೆಯುತ್ತಿದ್ದು, ಧೈರ್ಯ ಇರುವ ಕೆಲವರು ಮಾತ್ರ ಪ್ರತಿಭಟಿಸುತ್ತಿದ್ದಾರೆ. ಇಂಥವರ ಪರ ನಮ್ಮ ಸಂಘಟನೆ ಸದಾ ಇರುತ್ತದೆ ಮತ್ತು ಇಂತಹ ಘಟನೆ ನಡೆದಾಗ ಕೂಡಲೇ ಪೊಲೀಸ್ ಇಲಾಖೆ ಸ್ಪಂದಿಸಬೇಕೆಂದು ನಾವು ಬಯಸುತ್ತೇವೆ ಎಂದರು.
ಆರನೇ ತಾರೀಕು ಏಳನೇ ತಿಂಗಳ ಅಂದರೆ ಮೂಡಲಗುಂಡ ಮೂಡಲಗುಂಡ ದೇವ ದೇವದುರ್ಗ ತಾಲೂಕದಲ್ಲಿ ಮೂಡಲಗುಂಡ ಅನ್ನೋ ಗ್ರಾಮದಲ್ಲಿ ನಮ್ಮ ರಾಧಿಕಾ ಅನ್ನೋರು ಸ್ನಾನಕ್ಕೆ ಹೋದಾಗ ಹೋಗ್ಬೇಕು ಅಂತೇಳಿ ಅಮ್ಮ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಅಂದರೆ ರಾಮಣ್ಣ ತಂದೆ ಹನುಮಯ್ಯ ಅನ್ನೋರು ಇಣಿಕಿಣಿಕಿ ನೋಡಿದ್ದಾರೆ. ಅವಳು ಅದನ್ನು ಪ್ರತಿರೋಧ ವ್ಯಕ್ತಪಡಿಸಿದಾಳೆ. ಯಾಕಪ್ಪ ನೀನು ನಿನ್ನ ಮನೆಯಲ್ಲೈತೆ ಏನು ಕತೆ, ನೀನು ಯಾಕೆ ಇಲ್ಲಿ ಬಂದು ಇದು ಮಾಡ್ತಾ ಇದೀಯಾ, ನಿನ್ನ ದಾರಿಗೆ ನೀ ಹೋಗಕ್ಕೆ ಬರಲ್ಲೇನೋ ಅಂತ ಗದರಿದ್ದಾಳೆ. ಗದರಿದ್ನು ಅವನು ಏನು ಮಾಡಿದ್ದಾನೆ, ಅವಳ ಮಿಸ್ಬಿಹೇವಿಯರ್ ಮಾಡಿದಾಗ ಸಿಟ್ಟು ಬಂದದ ಅವಳಿಗೆ. ನೋಡಿದ್ರಾಗಿನ ಎಲ್ಲರನ್ನ ಕೂಗಿದ್ದಾಳೆ, ಅಕ್ಕಪಕ್ಕದವ್ರು ಎಲ್ಲರೂ ಬಂದಿದ್ದಾರೆ, ಬಂದು ಗದರಿಸಿ ಅವನ್ನ ಕಳಿಸಿದ್ದಾರೆ. ಅದೇ ಆದ ಒಂದು ಸಾ ನಾಲ್ಕೈದು ತಾಸಿನಲ್ಲಿ ಅವ್ರ ತಮ್ಮ ಮತ್ತು ಅವನು ಇಬ್ಬರು ಕುಡಿದು ಬಂದಿದ್ದಾರೆ. ಕುಡಿದು ಬಂದು ಮನೆಯಲ್ಲಿದ್ದಂಥ ಹೆಣ್ಣುಮಗಳಿಗೆ, ಯಾಕಂದರೆ ಪ್ರತಿ ಯಾವುದೇ ಹೆಣ್ಣುಮಗಳು ಸಾರ್ವಜನಿಕವಾಗಿ ಏನನ್ನ ಅವಳಿಗೆ ಹಿಂಸೆ ಆಯ್ತು ಅಂದರೆ ಮನಸ್ಸಿಗೆ ನೊಂದುಕೊಂಡು ಮನೆಯಲ್ಲೇ ಕೂಡ್ತಾಳೆ. ಅಂಥ ಸಂದರ್ಭದಲ್ಲಿ ಅವಳು ಮನೆಯಲ್ಲಿದ್ದಾಗ ಬಂದು ಕಪಾಳಕ್ಕೆ ಎಡ ಕಪಾಳಕ್ಕೆ ಬಡ್ದಿದ್ದಾನೆ, ಬಡ್ದು ಎಳೆದಾಡಿ ಹೊಡೆದಿದ್ದಾನೆ. ಆ ಥರ ಇದಾದಾಗ ಅವಳ ಘಟನೆ ಆದಾಗ ಅವಳು ಎಷ್ಟು ಒಂಥರ ಹಿಂಸೆಗೆ ಒಳಪಟ್ಟು ಏನು ಮಾಡೋದು ಇದನ್ನ ಅಂಥೇಳಿ ಅವ್ರ ಕುಟುಂಬಸ್ಥರಿಗೆ ಯಜಮಾನರಿಗೆ ಹೇಳ್ಕೊಂಡು ನಂತರ ಅಲ್ಲಿ ಮುಖಂಡ್ರ ಹತ್ರ ಒಬ್ಬರು ಮುಖಂಡ್ರ ಹತ್ರ ಹೋದಾಗ ಅವರು ಸಾಕಾಗಿದಮ್ಮ ನಮಗೂ ನೋಡಿದ್ರಾಗಿನ ಕೇಸ್ ಮಾಡ್ರಿ ಅಂತ ಅವರು ಒಂದು ಒಂದು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ಅವಳು ಕೇಸ್ ಮಾಡಕ್ಕೆ ಹೋಗಿದ್ದಾಳೆ. ಅಂದರೆ ಕೇಸ್ ಮಾಡಿರೋದು ಅವಳೊಬ್ಬಳೇ ಹೋಗಿಲ್ಲ, ಅಲ್ಲಿ ಒಂದು ಸಂಘಟನೆಯ ಮುಖಂಡರನ್ನು ಸಹಿತ ಕರ್ಕೊಂಡು ಹೋಗಿದ್ದಾರೆ. ರೈತ ಸಂಘ ಮುಖಂಡರು ಹೋಗಿದ್ದಾರೆ. ಅಲ್ಲಿ ಹೋಗಿ ಕೇಸ್ ಮಾಡಿಸಿದ್ದಾರೆ. ಕೇಸ್ ಮಾಡಿಸಿದರೆ ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಎಂಥ ಇವತ್ತಿನ ಅಧಿಕಾರಿಗಳು ಎಂಥ ಕಥಳ ಅದಾರ ಅನ್ನೋದಕ್ಕೂ ಉದಾಹರಣೆ ಇವರು. ಕೇಸು ದಾಖಲು ಮಾಡ್ಕೊಂಡಿದ್ದಾರೆ. ಮರುದಿನನೇ ಅವನು ರಾಮಣ್ಣ ಹನುಮಪ್ಪ ಅನ್ನೋರು ಅದಾರಲ್ಲ, ಅವ್ರು ಬಂದು ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ಸಮುದಾಯಗಳಿರೋದು ಈ ರಾಧಿಕಾ ಸಮುದಾಯದವರು ಎರಡೇ ಮನೆಗಳಿರೋದು, ಜಾಸ್ತಿ ಇಲ್ಲ ಇವರು. ಅಲ್ಲಿ ಆ ರಾಮಣ್ಣ ಅನ್ನತ್ತ ಎಸ್ ಟಿ, ಈ ಇವರು ಒಂದು ದುರ್ಬಳಕೆ ಮಾಡ್ಕೊಂಡದನ್ನ ಅಟ್ರಾಸಿಟಿ ಕೇಸನ್ನ ಅವ್ರ ಮೇಲೆ ದಾಖಲು ಮಾಡಿದ್ದಾರೆ. ಆದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸಹಿತ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಆದ್ರೂ ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಾಗಿತ್ತು. ಯಾಕ ಒಬ್ಬ ಹೆಣ್ಣು ಮಗಳ ಮೇಲೆ ಈ ತರ ಆದಾಗ ಇವ್ರು ಏನ್ ಮಾಡ್ತಾ ಇದ್ರು? ಅದು ಬಿಟ್ಟು ಅವ್ರು ಅಟ್ರಾಸಿಟಿ ಕೇಸ್ ಅಂದಿದ ತಕ್ಷಣ ದಾಖಲು ಮಾಡ್ಕೊಂಡ್ರು. ಅಂದ್ರೆ ಅಟ್ರಾಸಿಟಿ ಕೇಸೇ ನಿಮಗೆ ಮುಖ್ಯವಾಯ್ತು, ಮಹಿಳೆ ಹೆಂಗಾದ್ರೂ ಹೋಗ್ಲಿ ಅಂತ ಹೇಳಿ ನಿಮ್ಮ ತೀರ್ಮಾನನ.
ನೀವು ಯಾರ ಪರವಾಗಿದ್ದೀರಿ? ಇದೇ ದೇವದುರ್ಗದಲ್ಲಿ ಮಹಿಳೆ ಶಾಸ ಶಾಸಕಿ ಆಗಿರೋದು, ಅದೇ ಶಿವನಗೌಡ ನಾಯಕನೂ ಅದಾರೆ ಮಾಜಿಗಳು. ಈಗ ಆಡಳಿತ ಇರ್ತಕ್ಕಂಥ ಪಕ್ಷದವರಾಗ್ಲಿ ವಿರೋಧ ಪಕ್ಷದವರಾಗ್ಲಿ ಯಾರು ಇದರ ಬಗ್ಗೆ ಚಕಾರ ಎತ್ತಲಿಲ್ಲ. ಅಂದ್ರೆ ಬಡವರು ಹೆಂಗನ ಹೋಗ್ಲಿ, ಹೆಣ್ಮಕ್ಳು ಹೆಂಗನ ಹೋಗ್ಲಿ, ಹೆಣ್ಮಕ್ಳು ಕೆಳದರ್ಜೆಯವರು ಏನಾದ್ರೂ ಮಾಡ್ಕೊಳ್ಳಿ ಅಂತ ನಿಮ್ಮ ಉದ್ದೇಶನ? ನಾವು ಅದಕ್ಕಾಗಿ ನಮಗೆ ನ್ಯಾಯ ಬೇಕಾಗಿದೆ. ನಾವು ಈ ರಾಧಿಕಳ ಪರವಾಗಿ ನಾವು ನಿಲ್ತಾ ಇದ್ದೀವಿ ನಮ್ಮ ಜನ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ. ಅವ್ರು ಏನೇ ಆದ್ರೂ ಯಾವ ತೊಂದರೆಗೂ ಈ ಸಿಲುಕದಂತೆ ಆಕಿನ ರಕ್ಷಣೆ ಮಾಡ್ಲಿಕ್ಕೆ ನಾವು ಇದ್ದೀವಿ. ದಯಮಾಡಿ ಪತ್ರಕರ್ತರು ಅವಳ ಮೇಲೆ, ಅವ್ರ ಕುಟುಂಬಸ್ಥರ ಮೇಲೆ ಅಟ್ರಾಸಿಟಿ ಕೇಸನ್ನ ಹಾಕಿದಾರಲ್ಲ ಸುಳ್ಳು ಸುಳ್ಳಾಗಿ, ಆ ಅಟ್ರಾಸಿಟಿ ಕೇಸನ್ನ ಪೊಲೀಸರು ಹಿಂಪಡಿಬೇಕು. ಮತ್ತು ಮೇಲಿನ ಅಧಿಕಾರಿಗಳು ಇವರ ಮೇಲೆ ಈ ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಯಾರಿದಾರೋ ಈ ಕೇಸನ್ನ ದಾಖಲು ಮಾಡ್ಕೊಂಡಿದ್ದಾರಲ್ಲ ಅವರ ಸಹಿತ ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ನಮ್ಮ ಒತ್ತಾಶಯ. ಮತ್ತು ಇವ್ರ ಮೇಲೆ ಆಗಿ ಯಾವುದೇ ಕಾರಣಕ್ಕೂ ಮಹಿಳೆಯರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಒಂದು ನಮ್ಮ ಸಂಘಟನೆಯಿಂದ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಇದರ ಮೇಲೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ, ಇದು ಎಂತ ನ್ಯಾಯ ಸರ್? ಮತ್ತೆ ಆಮೇಲೆ ಒಬ್ಬ ಮಹಿಳೆ ಶಾಸಕಿ ಆಗಿನೂ ಆಕಿ ಆಮೇಲೆ ಎಲ್ಲ ವಿಷಯಗಳನ್ನು ಗೊತ್ತಾಗ್ತಾವ್ರಿ ಸರ್, ಗೊತ್ತಾಗಂಗಿಲ್ಲ ನಂಗೇನಿಲ್ಲ. ಇವತ್ತೇನಂದ್ರೆ ಪ್ರತಿಯೊಂದು ವಿಷಯನೂ ಗೊತ್ತಾಗ್ತದ. ಆಮೇಲೆ ಅವ್ರಿಗೇನು ಗೊತ್ತಿರ್ತ ಆ ಮಹಿಳೆಗೆ, ಆ ಒಂದು ಮಹಿಳಾ ಆ ಕ್ಷೇತ್ರದಲ್ಲಿ ಮಹಿಳೆನೇ ಒಂದು ಶಾಸಕಿ ಆಗಿ ಒಬ್ಬ ಮಹಿಳೆಯರಿಗೆ, ಇದೊಬ್ಬ ಮಹಿಳೆ ಅಲ್ಲ ಸರ್, ಇದರಂತ ಎಷ್ಟೋ ಮಹಿಳೆಯರ ಮೇಲೆ ನಡೀತಾ ಇದೆ. ಅಂದ್ರೆ ಆ ಮಹಿಳೆ ಒಂದು ಆ ಶಾಸಕಿ ಆಗಿರ್ತಕ್ಕಂಥವ್ರು ಇವತ್ತಿನ ದಿನ ಕಣ್ಣು ಮುಚ್ಕೊಂಡು ಕುಂತಾರೆ ಸರ್. ಈಗ ಕಣ್ ಕಣ್ಣು ಮುಚ್ಕೊಂಡು ಕುಂತಾರ. ಇವತ್ತು ಈ ಮಹಿಳೆಯರಿಗೇನೆ ಒಟ್ಟು ನಮ್ಗೆ ಏನಂದ್ರೆ ಇವತ್ತಿಷ್ಟು ಆ ಅಮ್ಮ ಏನಂದ್ರೆ ಈ ರೀತಿ ನೋಡ್ಬೇಡ ಅಂದ್ರೆ ಒಂದು ಸಲ ಬಿಟ್ಟು ಎರಡು ಸಲ ಬಂದು ಅವ ಹೊಡಿತಾನ ಅಂತಂದ್ರೆ ಆಮೇಲೆ ಅವ್ನಿಗೆ ಎಷ್ಟು ಧೈರ್ಯ ರೀ ಸರ್? ಏನ್ ಮಹಿಳೆಯರೇನ್ ಇರ್ಬೇಕಾ ಬೇಡ ಇವತ್ತಿನ ದಿನ ನಾವು? ಈ ಸರ್ಕಾರ ಏನ್ ಮಾಡ್ತದ್ರಿ ಸರ್? ಆಡಳಿತ ಪಕ್ಷ ಇರ್ತಕ್ಕಂಥ ಸರ್ಕಾರ ಏನ್ ಮಾಡ್ತದ? ಮಹಿಳೆಯರಿಗೆ ಒಟ್ಟು ಈ ರೀತಿಯಾಗಿ ಮಾಡಿದ್ರೆ ಮನೆಗೆ ಬಂದು ಎಳ್ಕೊಂಡ್ ಬಂದು ಹೊಡಿತಾರಂದ್ರೆ ಏನ್ರಿ ಸರ್ ಇದು?
ಅದಕ್ಕಾಗಿಯೇ ನಾವು ಇದೆಲ್ಲ ಗಮನದಲ್ಲಿ ಇಟ್ಕೊಂಡು.
ಅದಕ್ಕೆ ನಾವು ಈಗೇನು ಕೇಸ್ ಕೊಟ್ಟಿವಲ್ರಿ ಸರ್, ಅದು ಏನಂದ್ರೆ ನಾವು ಮತ್ತೆ ಇಪ್ಪತ್ತೊಂದನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತೀವಿ, ದೇವದುರ್ಗದಲ್ಲಿನೇ ಹೋರಾಟ ಮಾಡ್ತೀವಿ ಸರ್. ಅಲ್ಲಿವರೆಗೆ ಇವರು ಅಲ್ಟ್ರಾಸಿಟಿ ಕೇಸ್ ಏನ್ ಮಾಡ್ಯಾರ, ಆ ಕೇಸನ್ನು ವಾಪಸ್ ಮಾಡ್ಬೇಕು. ಅವ್ರ ಗಂಡಂದ್ರ ಮೇಲೆ ಮಾಡಿದ್ರೆ ಏನು ಸರ್, ಕುಟುಂಬದ ಮೇಲೆ ಮಾಡ್ತಾರ. ಆಮೇಲೆ ಅವ್ರ ಮನೆಗೆ ಯಾರೂ ಇಲ್ಲ. ಈ ಅಮ್ಮ ಆ ನಡೆದಾಗ, ಈ ಘಟನೆ ನಡೆದಾಗ ಈ ಅಮ್ಮ ಒಬ್ಬಕ್ಕೆ ಇರೋದು, ಬೇರೆ ಯಾರು ಇಲ್ರಿ ಸರ್. ಇವ್ರ ಗಂಡ ಇಲ್ಲ.
ಈ ಸಂದರ್ಭದಲ್ಲಿ ವರಲಕ್ಷ್ಮಿ, ಎಚ್ ಪದ್ಮ, ಶಕುಂತಲಾ ದೇಸಾಯಿ, ಜಾಹಿರ್ ಬೇಗಂ, ವನಜಾಕ್ಷಿ, ಶಾಂತಕುಮಾರಿ, ನಾಗರತ್ನ ಸೇರಿದಂತೆ ಇತರರಿದ್ದರು.